ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ದೃಷ್ಟಿಯಂತೆ ಸೃಷ್ಟಿ. ದೃಷ್ಟಿ ನಾವು ನೋಡೋ ನೋಟ, ಸೃಷ್ಟಿ ನಮ್ಮ ಪರಿಕಲ್ಪನೆಯ ಚಿತ್ರಣ. ನಾವು ನೋಡೋ ದೃಷ್ಟಿಕೋನ ಅಂದ್ರೆ ಸಕಾರಾತ್ಮಕವಾಗಿ ಇದ್ರೆ ನಮ್ಮ ಪರಿಕಲ್ಪನೆಯ ಸೃಷ್ಟಿ ಕೂಡ ಚೆನ್ನಾಗಿರುತ್ತೆ. ಉದಾಹರಣೆಗೆ, ಯಾರೋ ಅಣ್ಣ ತಂಗಿ ರಸ್ತೆಯಲ್ಲಿ ಹೋಗ್ತಾ ಇರ್ತಾರೆ. ಹೋಗುವಾಗ ಅಕ್ಕಪಕ್ಕದ ಜನಗಳು ನೋಡೋ ದೃಷ್ಟಿಕೋನ ಬೇರೆ ಬೇರೆ ಆಗಿರುತ್ತೆ. ಒಬ್ರು ಅನ್ಕೋತಾರೆ ಅಣ್ಣ ತಂಗಿ ಅಂತ, ಮತ್ತೊಬ್ರು ತಪ್ಪು ಕಲ್ಪನೆಗೆ ಒಳಗಾಗ್ಬೋದು. ಸೊ ಅವರು ಕಾಣೋ ದೃಷ್ಟಿ ಅವರ ಪರಿಕಲ್ಪನೆಯನ್ನು ಚಿತ್ರಿಸುತ್ತದೆ. ಮತ್ತೊಂದು ಉದಾಹರಣೆ, ಒಬ್ಬ ವ್ಯಕ್ತಿ ತುಂಬಾ ಒತ್ತಡಗಳಿಂದ ಏನೋ ಯೋಚನೆ ಮಾಡ್ತಾ ಹೋಗ್ತಾ ಇರ್ತಾನೆ. ಅವನಿಗೆ ಆಪ್ತವಾಗಿರೋ ವ್ಯಕ್ತಿ ರಸ್ತೆಯಲ್ಲಿ ಬರುವಾಗ ಅಚಾನಕ್ಕಾಗಿ ಭೇಟಿಯಾದ್ರೂ ಇವನು ಅವನಿಗೆ ಪ್ರತಿಕ್ರಿಯೆ ನೀಡೋದಿಲ್ಲ. ಆಗ ವ್ಯಕ್ತಿ ಇವರ ಬಗ್ಗೆ ತಪ್ಪಾಗಿ ತಿಳ್ಕೋಬಹುದು. ನಾವು ನೋಡೋ ದೃಷ್ಟಿಕೋನ ಯಾವಾಗ್ಲೂ ಸಕಾರಾತ್ಮತೆ ಅಂದರೆ ಪಾಸಿಟಿವಿಟಿಯಾಗಿದ್ರೆ ನಮ್ಮ ಯೋಚನೆ, ಆಲೋಚನೆ ಎಲ್ಲವೂ ಸುಂದರವಾಗಿರುತ್ತೆ. ಹಾಗಾಗಿ ಯಾವಾಗಲೂ ನಾವು ಸಕಾರಾತ್ಮತೆಯಿಂದ ಯೋಚನೆ ಮಾಡಬೇಕು ಎಲ್ಲ ವಿಷಯವನ್ನು.